ನಟ darshan ಗೆಳತಿ pavithra gowda ಅಪವಿತ್ರಳ ವೈರಲ್ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ pavithra gowda. ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ಬಗ್ಗೆ ಗುಣಗಾನವನ್ನ ಮಾಡಲಾಗಿದೆ. ವಿಮರ್ಶಕರು ಆಗಿರುವಂತಹ ಆಶಾದೇವಿ ಅವರ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ darshan ಗೆಳತಿ. ಪವಿತ್ರ ಗುಣವನ್ನ ಗುಣಗಾನ ಮಾಡಿದ್ದಾರೆ ಆಶಾದೇವಿ. ನನ್ನ ಆರೋಪಿಸುವ ಜನರಿಗೆ ನನ್ನ ಜೀವನದ ಸತ್ಯ ಗೊತ್ತಿಲ್ಲ, ನಿಮ್ಮ ಮಾತುಗಳು ನನಗೆ ಭರವಸೆಯನ್ನ ಚಿಗುರಿಸಿದೆ ಅಂತ ಹೇಳಿ pavithra gowda ಇದೀಗ ಆ ಒಂದು ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಸಾಕಷ್ಟು ವಿಡಿಯೋವನ್ನ ಶೇರ್ ಮಾಡಿಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ನನ್ನ ಜೀವನದ ಸತ್ಯಕತೆ ಗೊತ್ತಿಲ್ಲ, ಕೇಸ್, ಜೈಲು, ಕೋರ್ಟ್, ಜಾಮೀನು ನಂತರ ಮೊದಲ ಬಾರಿ ಪವಿತ್ರ ಮಾರ್ಮಿಕವಾಗಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೇಸ್ ನಂತರ pavithra gowda ಹಾಗೂ darshan ಕುರಿತು ಸಿಕ್ಕಾಪಟ್ಟೆ ಚರ್ಚೆಗಳು ಕೂಡ ಆಗಿತ್ತು. pavithra gowda ಬಗ್ಗೆಯೂ ಸಾಕಷ್ಟು ಮಾತುಗಳು ಕೂಡ ಕೇಳಿ ಬಂದಿತ್ತು. ಕೇಸು, ಜೈಲು, ವಿಚಾರಣೆ, ಕೋರ್ಟು, ಜಾಮೀನು ಅಂತ ತಿಂಗಳುಗಳೇ ಕಳೆದು ಹೋಗಿದ್ದಾವೆ. pavithra gowda ಅವರಿಗೆ ಜಾಮೀನು ಕೂಡ ಸಿಕ್ಕಿದೆ. ಜಾಮೀನು ಪಡೆದು ಹೊರಗೆ ಬಂದ ನಂತರ ಎಲ್ಲೂ ಕೂಡ ಉತ್ತರವನ್ನ ಕೊಡದೆ ಸೈಲೆಂಟ್ ಆಗಿದ್ರು. ಜಾಮೀನು ಪಡೆದು ಹೊರಗೆ ಬಂದ pavithra gowda ತಾನಾಯ್ತು, ತನ್ನ ಕೆಲಸ ಆಯ್ತು ಅಂತ ಹೇಳಿ ಬ್ಯುಸಿ ಆಗಿದ್ದಾರೆ. ತನ್ನ ರೆಡ್ ಕಾರ್ಪೆಟ್ ಸ್ಟುಡಿಯೋ ಕೆಲಸಗಳ ಮೇಲೆ ಸಾಕಷ್ಟು ಗಮನವನ್ನ ಕೂಡ ಹರಿಸ್ತಾ ಇದ್ದಾರೆ ಮತ್ತೆ ಕುಟುಂಬಸ್ಥರ ಜೊತೆ ಸಮಯ ಕಳೀತಾ ಇದ್ದಾರೆ. ಈಗ ವೈರಲ್ ವಿಡಿಯೋ ಒಂದನ್ನ ಹಂಚಿಕೊಂಡಿದ್ದಾರೆ pavithra gowda. ಮಾರ್ಮಿಕವಾದಂತಹ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಅವ್ರ ಬಗ್ಗೆ ಯಾರೋ ಗುಣಗಾನವನ್ನ ಕೂಡ ಮಾಡಿದ್ದಾರೆ. ಆ ಗುಣಗಾನ ಮಾಡಿದಂತಹ ವಿಡಿಯೋವನ್ನ ಅವರು ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಇಂಡೈರೆಕ್ಟ್ ಆಗಿ ನಾನು ಏನು ಅನ್ನೋದನ್ನ ಅವರು ಪ್ರೂವ್ ಮಾಡ್ಕೊಳ್ಳೋಕ್ ಪ್ರಯತ್ನಗಳಾಗ್ತಾ ಇದೆ. ನನ್ನ ಜೀವನದ ಸತ್ಯಕತೆ ಗೊತ್ತಿಲ್ಲದಂತಹ ಬಹಳಷ್ಟು ಜನ ನನ್ನನ್ನು ವಿನಾಕಾರಣ ದೂಷಿಸಿದ್ರು. ಸಮಾಜದಲ್ಲಿ ನಿಮ್ಮ ಈ ಮಾತುಗಳು ನನ್ನಲ್ಲಿ ಒಂದು ಸಣ್ಣ ಭರವಸೆಯನ್ನ ಕೂಡ ಚಿಗುರಿಸಿದೆ ಅಂತ ಹೇಳಿ ಆ ಒಂದು ಏನು ಪೋಸ್ಟ್ ಇದೆಯಲ್ಲ, ಆಶಾದೇವಿಯವರ ವಿಡಿಯೋ ಏನಿದೆಯಲ್ಲ ಅದನ್ನ ಹಂಚಿಕೊಂಡು ನನ್ನ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳು ಅಂತ ಹೇಳಿ ಬರ್ದ್ಕೊಂಡಿದ್ದಾರೆ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ. ನನ್ನ ಜೀವನದ ಸತ್ಯಾಸತ್ಯತೆಗಳನ್ನ ಅರ್ಥಕೊಳ್ಳದೆ ಸಾಕಷ್ಟು ಜನ ಸಾಕಷ್ಟು ರೀತಿಯಾಗಿ ಅವರಿಗೆ ಬೇಕಾದಂತಹ ರೀತಿಯಾಗಿ ಮಾತುಗಳನ್ನಾಡಿದ್ದಾರೆ ಅನ್ನೋದನ್ನ ಅವರು ಇಲ್ಲಿ ಮಾರ್ಮಿಕವಾಗಿ ಆ ಒಂದು ಪೋಸ್ಟ್ ಅನ್ನ ಹಂಚ್ಕೊಂಡಿದ್ದಾರೆ.